ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಕೈಯಲ್ಲಿ ಹಾಲಿಡಿದವಳ ಬಳಿ ಮೆಲ್ಲಗೆ ಬಂದು ಅವಳ ಕೈಯಿಂದ ಹಾಲಿಡಿದು ತಾನರ್ಧ ಕುಡಿದು ಅವಳಿಗೂ ಅರ್ಧ ಕೊಡುತ್ತಾನೆಂದು ನೀವೇನಾದರೂ ತಿಳಿದ್ರೆ ಅದು ನಿಮ್ಮ ತಪ್ಪು. ಅವನ ತಲೆಯಲ್ಲಿ ಅದೆಲ್ಲ ಓಡ್ತಿಲ್ಲ. ಸೀದಾ ಟೇಬಲ್ ಬಳಿ ಹೋದವ ಗ್ಲಾಸ್ಗೆ ಮದ್ಯಪಾನವನ್ನ ಸುರಿದಿದ್ದ. ಹಾಗೆ ಐಸ್ ಕ್ಯೂಬ್ ತೆರೆದು ಅದರೊಳಗೆ ಬಿಸಾಡಿದ. ಆ ಗ್ಲಾಸ್ ಹಿಡಿದು ಮೆಲ್ಲಗೆ ಅವಳತ್ತವೇ ನಡೆದು ಬಂದಿದ್ದ. ಅವನು ಹತ್ರ ಬಂದಷ್ಟು ಮೊಗದಲ್ಲಿ ಸಿಟ್ಟು ಹೆಚ್ಚಿಸ್ಕೊಂಡು ನೋಡ್ತಿದ್ದವಳ ಮುಂದೆ ನಿಂತು, ಎಲ್ಲರ ಫಸ್ಟ್ ನೈಟ್ನಲ್ಲಿ ಹೆಂಡತಿ ಹಾಲು ತರೋದು, ಗಂಡ ಅದನ್ನ ತಗೊಂಡು ಕುಡಿಯೋದು ಇದ್ದಿದ್ದ ವೈಫಿ. ಸಿನಿಮಾ ಸ್ಟೈಲ್ ಅದು. ಈ ಬಿಬಿ ಫಸ್ಟ್ ನೈಟ್ನಲ್ಲಿ ಆ ಥರ ಏನೂ ನಡೆಯಲ್ಲ. This is BB's first night with Miss Prabale. Let's make it more special. ಏನಂತ್ಯ? Let's try something new ಎನ್ನುತ್ತಾ ಅವಳ ತುಟಿಯತ್ತ ಸುರಪಾನವನ್ನ ತಂದಿಡಿದನು. ಮುಂದೆ ಆ ಗ್ಲಾಸ್ ಅವಳ ತುಟಿ ಬಳಿ ಸಾಗುತ್ತಲೇ ಅವನಿಗೆ ಬೆನ್ನು ಹಾಕಿ ನಿಲ್ಲುತ್ತಾಳೆ ಚಾರು. ಅಂತಾದರೂ ಬಿಡದವ ಮತ್ತೆ ಮುಂದೆ ಬಂದು ಗ್ಲಾಸ್ ಅವಳ ಅದರದ ಬಳಿ ತಂದಾಗ ದುರುಗುಟ್ಟಿ ನೋಡುತ್ತಾ ದವಡೆ ಕಚ್ಚಿದವಳಿಗೆ ತಡೆಯಲಾಗದ ಕೋಪ ಉಕ್ಕಿದೆ. ವೈಫಿ, ಲೋಕಲ್ ಅಲ್ಲ, ಫಾರಿನ್ ಬ್ರ್ಯಾಂಡ್, ಟೇಸ್ಟ್ ಮಾಡು ಎನ್ನುತ್ತಾ ಅವನ ಕೊಂಕು ನಗೆ ಬೀರಲು ಬೆಳಿಗ್ಗೆಯಿಂದ ಬಿಗಿ ಹಿಡಿದಿದ್ದ ಆ ಕೋಪಕ್ಕೆ ಇನ್ನಷ್ಟು ಸಹಿಸುವ ಶಕ್ತಿ ಇಲ್ಲದಂತೆ ಆ ಗ್ಲಾಸ್ನ ಅವನ ಕೈಯಿಂದ ಹಿಡಿದವಳು, ಆಗ್ಲೇ ಏನೋ ಹೇಳಿದೆ ಅಲ್ವಾ ಅಸುರ? ಏನದು? ಇದು BB's first night with Prabale ಅಲ್ವಾ? Let's try something new ಅಂದೆ ಅಲ್ವಾ? ಹಾಗೆ ಮಾಡೋಣ ಎನ್ನುತ್ತಾ ವಿಚಿತ್ರವಾಗಿ ಮಾತು ಶುರು ಮಾಡಿದವಳ ಮೇಲೆ ಅನುಮಾನ ಮೂಡಿದ್ರೂ ಲೆಕ್ಕಿಸದೆ ಹಾಗೆಯೇ ನಗುತ್ತಿದ್ದ. ಈಗ ಏನ್ ಹೊಸದು ಟ್ರೈ ಮಾಡೋಣ ಎಂದವಳು ಒಂದು ಕೈಯಲ್ಲಿದ್ದ ಹಾಲಿನ ಲೋಟ ಹಾಗೆ ಮತ್ತೊಂದು ಕೈಯಲ್ಲಿದ್ದ ಮದ್ಯಪಾನವನ್ನ ನೋಡುತ್ತಾ, ಹೇಳಿ ಅಸುರ ಮಹಾರಾಜ್, ನೀವೇ ಹೇಳಿ ಎಂದು ವಿಚಿತ್ರವಾಗಿ ನಕ್ಕವಳ ನೋಡಿ, it's your choice wifey ಎಂದು ಕಿರಾತಕನಂತೆ ನಕ್ಕಾಗ ಉರಿದು ಬಿದ್ದವಳು, ಎಲ್ರೂ ಈ ಸುರಪಾನನ ತಮ್ಮ ನಾಲ್ಗೆಗೆ ರುಚಿ ತೋರಿಸ್ತಾರೆ ಅಲ್ವಾ? ಫಾರ್ ಚೇಂಜ್ ನಾನೀಗ ಇದನ್ನ ಅಸುರ ಮಹಾರಾಜ್ ಮುಖಕ್ಕೂ ಟೇಸ್ಟ್ ತೋರಿಸ್ತೀನಿ ಎಂದು ಅವನ ಮೊಗಕ್ಕೆ ತಂಪು ತಂಪಾಗಿದ್ದ ಮದ್ಯಪಾನವನ್ನ ಎರಚಿ ಕೋಪ ಹೆಚ್ಚು ಮಾಡಿ ಆ ಗ್ಲಾಸ್ನ ಎತ್ತಿ ಬಿಸಾಡಿ ನಕ್ಕಳು. ಈಗ ಸಿಟ್ಟಾದವ ತನ್ನ ಮೊಗ ಒರೆಸಿಕೊಂಡು ಅವಳ ಕುತ್ತಿಗೆಗೆ ಕೈ ಹಾಕಿದ್ದ ಬೀಬಿ. ಎಷ್ಟೇ ಧೈರ್ಯ ನಿಂಗೆ? ಈ ಬೀಬಿ ಮುಖದ ಮೇಲೆ ಎರಚೋಕೆ ಎಷ್ಟೇ ಧೈರ್ಯ ನಿನ್ಗೆ ಎಂದು ಹಿಡಿತ ಬಿಗಿ ಮಾಡುತ್ತಲೇ ಅವಳ ಮತ್ತೊಂದು ಕೈಯಲ್ಲಿದ್ದ ಹಾಲು ನೆಲ ನೋಡಿತ್ತು. ತನ್ನ ಎರಡೂ ಕೈ ಬಳಸಿ ಅವನ ಹಿಡಿತ ಬಿಡಿಸಿಕೊಳ್ಳಲು ನೋಡಿದವಳು ಒದ್ದಾಡುತ್ತಾ, ಬಿಡು ಅಸುರ, ಬಿಡು ಎಂದು ಘಾಸಿಯಾಗಿ ಕೂಗಿ ಹೇಳುತ್ತಿರಲು, ಏನೋ ಪಾಪ ಅಂತ ನಿನ್ನ ಲೈಟಾಗಿ ತಗೋತಿದ್ದೀನಿ ಅಂತನಾ? ಇನ್ಮೇಲಿದೆ ಕಣೆ, ನಿನ್ ಸೊಕ್ಕು ದರ್ಪ ಪೊಗರು ಎಲ್ಲ ಇಳಿಸ್ತೀನಿ. ನಿನ್ನ ಸಂಪೂರ್ಣವಾಗಿ ನಾನ್ ಹೇಳ್ದಂತೆ ಕುಣಿಯೋ ಹಾಗೆ ಮಾಡ್ತೀನಿ. ನೋಡ್ತಿರು, ನಾನ್ ರಿಮೋಟ್ ಆದ್ರೆ ನೀನು ಟಿವಿ ಆಗ್ತೀಯ. ಏನ್ ಹೇಳಿದ್ರೆ ಹಾಗೆ ಮಾಡ್ಬೇಕು ನೀನು ಎಂದಾಗ ಅವನ ದುರಹಂಕಾರಕ್ಕೆ ಇನ್ನಷ್ಟು ಸಿಟ್ಟಾಗುವ ಚಾರು ಅವಳ ಎರಡೂ ಕೈ ಬಳಸಿ ಅವನ ಹೊಟ್ಟೆಗೆ ಗುದ್ದಬೇಕಾಗಿತ್ತು. ಅವಳ ಸಿಟ್ಟಿನ ಹೊಡೆತಕ್ಕೆ ಜಗ್ಗುವ ಬೀಬಿ ನೋವಿಗೆ ಹಿಡಿತ ಬಿಟ್ಟಿದ್ದ. ಅವನು ಹಿಡಿತ ಬಿಟ್ಟ ನಂತರ ಕೊಂಚ ಕೆಮ್ಮುತ್ತಾ ಕುತ್ತಿಗೆ ನೋಡಿಕೊಳ್ಳುವ ಚಾರು ಮತ್ತೆ ಅವನ ಬಳಿ ಬಂದು ಅವನ ಕಾಲರ್ ಹಿಡಿದು, ಏನೋ ಅನ್ಕೊಂಡಿದ್ಯಾ ನನ್ನ? ಟಿವಿನ? ನೀನು ರಿಮೋಟಾ? ನೀನ್ ಕುಣಿಸೋ ಥರ ಕುಣಿಬೇಕಾ? ಆ ಥರ ಕುಣಿತಿದ್ದ ಚಾರು ಈ ಕುಣಿಕೆನ ನಿನ್ ಕೊರಳಿಗೆ ಬಿಗಿದಾಗ್ಲೇ ಸತ್ತೋದ್ಲು ಎಂದು ತನ್ನ ಕೊರಳಲ್ಲಿದ್ದ ತಾಳಿ ಹಿಡಿದು ತೋರಿಸಿ, ಹೀಗಿರೋದು ಕುಣಿಸೋ ಹುಡುಗಿ, ಕುಣಿಯೋ ಹುಡುಗಿ ಅಲ್ಲ ಕಣೋ ಅಸುರ. ಇಷ್ಟು ದಿವಸ ಚಿಕ್ಕಪ್ಪ ಏನ್ ಅನ್ಕೊಳ್ತಾರೋ, ನನ್ನಿಂದ ಅವ್ರಿಗೆ ಎಲ್ಲಿ ಅವಮಾನ ಆಗುತ್ತೋ ಅಂತ ಹೆದರುತ್ತಾ ಭಯ ಪಟ್ಕೊಂಡು ನೀನ್ ಹಾಕೋ ಸವಾಲಿಗೆ ಕೇಳೋ ಲಾಭಕ್ಕೆ ಕುಣಿತಿದ್ದೆ ಎನ್ನುತ್ತಾ ಕಿರುಚಿದ ಹುಡುಗಿ ಕಣ್ಣು ಅತ್ತು ಅತ್ತು ಬತ್ತೋಗಿತ್ತು. ಕಾವೇರಿಗೆ ಬಿಡುವು ಕೊಟ್ಟಂತೆ ಕಲ್ಲಾಗಿ ನುಡಿಯುತ್ತಿದ್ದ ಚಾರು ಮಾತಿಗೆ ಬೀಬಿ ನಿಶ್ಶಬ್ದ ತೋರಿದ್ದ. ಆದ್ರೆ ಈಗ ಈಗ ಈ ಚಾರುಣ್ಯ ಪ್ರಭಾಕರ್ ಫ್ರೀ ಬರ್ಡ್. ಏನ್ ಹೇಳು? ಫ್ರೀ ಬರ್ಡ್, ಪಂಜರದಿಂದ ಹೊರಗಡೆ ಬಂದಿರೋ ಪಾರಿಜಾತ. ಯಾರ ಹಂಗಿಲ್ಲ, ಯಾರ ಚಿಂತೆ ಇಲ್ಲ, ಯಾರು ಕೇಳೋರಿಲ್ಲ, ಪ್ರಶ್ನೆ ಮಾಡೋರಿಲ್ಲ, ನನ್ನ ಯೋಗ ಕ್ಷೇಮ ವಿಚಾರಿಸಿ ಬೈದು ಬುದ್ಧಿ ಹೇಳೋರು ಇಲ್ಲ. ಒಟ್ಟಾರೆ ನನಗೆ ಯಾರೂ ಇಲ್ಲ, ಯಾರೂ ಇಲ್ಲ, ಅನಾಥೆ ನಾನು, ನಿನ್ನಿಂದ ಅನಾಥೆ ನಾನು ಎನ್ನುತ್ತಾ ಟೀ ಶರ್ಟ್ ಹಿಡಿದು ಎಳೆದಾಡುತ್ತಾ ಆತನ ದೃಷ್ಟಿಗೆ ತನ್ನ ಜ್ವಾಲೆಯ ನೋಟ ಸೇರಿಸಿದವಳು, ನಿನ್ನ ದುರಹಂಕಾರ, ದೌಲತ್ತು, ದರ್ಪ ಇಳಿಸೋಕೆ ಸಜ್ಜಾಗಿದ್ದೀನಿ. ಇನ್ ಮುಂದೆ ನಿನ್ನ ನೆಮ್ಮದಿ ಹಾಳು ಮಾಡೋದಷ್ಟೇ ನನ್ನ ವೃತ್ತಿ. ನನ್ನನ್ನು ಯಾಕಾದ್ರೂ ಈ ಮನೆಯಲ್ಲಿ ರೂಮಲ್ಲಿ ಇಡೀ ಥರ ಈ ಥರ ಜೊತೆಯಾಗಿ ಜೊತೆಗಾತಿ ಮಾಡ್ಕೊಂಡೆ ಅಂತ ನೀನು ಪಶ್ಚಾತ್ತಾಪ ಪಡಬೇಕು. ಅದನ್ನು ನೋಡಿ ನಾನು ನನ್ನ ಸಿಟ್ಟು ಸೇಡು ತೀರಿಸ್ಕೊಳ್ಬೇಕು ಎಂದು ಅವನಂತೆಯೇ ಕೇಡಿ ನಗುವನ್ನೇ ಬೀರಿದ್ದಳು. ಎಲ್ಲವನ್ನೂ ಸಾಧಿಸಿ ತೋರುವೆ ಎನ್ನುತ್ತಾ ಅವಳ ದೃಢ ನಿರ್ಧಾರ ಅವನ ಮಾತಿಗೆ ಬೀಗ ಹಾಕಿಸಿತ್ತೋ ಏನೋ. ಅವಳ ಕಣ್ಣಲ್ಲಿ ಎಂದಿನಂತೆ ಮುಗ್ಧ ಚಾರುವಿನ ಅಸಹಾಯಕ ನೋಟವಿರಲಿಲ್ಲ. ತನ್ನವರಿಲ್ಲ ಎನ್ನುವ ನೋವಿನ ಜ್ವಾಲೆ ಕಿಚ್ಚು ಕಾಣುತ್ತಿರಲು ಅವಳ ಸ್ಥಿತಿಗೆ ಕೊಂಚ ಬೇಸರವಾದರೂ ಮೇಲ್ನೋಟಕ್ಕೆ ಅವನ ಬೇಬಿ ಗುಣ ತೋರಿದ್ದ. ವಾವ್, ನೈಸ್ ಎಂದು ಚಪ್ಪಾಳೆ ತಟ್ಟಿ ಅವಳ ಸುತ್ತ ಹೆಜ್ಜೆ ಹಾಕುತ್ತಾ, what a performance, great! ಎಷ್ಟು ದಿನದಿಂದ ಪ್ರಾಕ್ಟೀಸ್ ಮಾಡಿದ್ದೆ ವೈಫಿ ಈ ಡೈಲಾಗ್ಸ್ನ? ಎಷ್ಟು ಗಂಟೆ ಕೂತು ರೆಡಿ ಮಾಡಿದ್ದೆ ನೀನು ಈ ಸ್ಕಿಟ್ನ? ವೆಲ್ ಡನ್ ಎಂದು ರೇಗಿಸುತ್ತಾ ಮತ್ತೆ ಕೇಳಿಸಿದ್ದ. ಇನ್ನೊಮ್ಮೆ ಸಿಟ್ಟಾದವಳು, ಮನ್ಸಲ್ಲಿರೋ ಜ್ವಾಲೆಗೆ ಪ್ರಾಕ್ಟೀಸ್ ಬೇಕಿಲ್ಲ ಮಿಸ್ಟರ್ ಅಸುರ ಮಹಾರಾಜ್, ಸಮಯ ಸಮಯ ಬೇಕು. ಮತ್ತ ಆ ಸಮಯ ಇವತ್ತು ಈಗ ಈ ಕ್ಷಣದಿಂದ ನನ್ನ ಪಾಲಾಗಿದೆ. ನೋಡ್ತಿರು, ನಿನಗೆ ಪ್ರತಿದಿನ ನನ್ನಿಂದ ತಲೆನೋವು ಶುರುವಾಗುತ್ತೆ. ಛೇ, ಇವಳನ್ನ ಮೊದಲು ಇಲ್ಲಿಂದ ಓಡಿಸ್ಬೇಕು ಅಂತ ಅನ್ಸೋಕೆ ಶುರುವಾಗುತ್ತೆ. ಆಗೋ ಥರ ಮಾಡ್ತೀನಿ ಎಂದವಳ ನೋಡಿ ಮತ್ತದೇ ಅಸುರ ನಗೆಯನ್ನ ಬೀರಿದವ, ಈ ಬೇಬಿ ನಿದ್ದೆನ ನೆಮ್ಮದಿನ ಕೆಡ್ಸೋರು ಹಿಂದೆ ಹುಟ್ಟಿಲ್ಲ ಮುಂದೆ ಹುಟ್ಟಲ್ಲ ವೈಫಿ ಎಂದಾಗ, ಅದೇ ಭ್ರಮೆಯಲ್ಲಿ ಬದುಕು ಮಿಸ್ಟರ್ ಅಸುರ ಮಹಾರಾಜ್ ಎಂದವಳ ನೋಡಿ, ಅಸುರ ಓಕೆ, ಏ ಮಹಾರಾಜ್ ಯಾಕೆ ಎಂದು ಕೇಳಿದವನ ತುಟಿಯಲ್ಲಿ ಇನ್ನೂ ನಗು ಹಾಗೆ ಉಳಿದಿರಲು, ನೀನಿಷ್ಟು ದಿನ ಅಸುರ ವಂಶದವನು ಅಂತ ತಪ್ಪಾಗಿ ತಿಳಿದಿದ್ದೆ, ಆದ್ರೆ ಇವತ್ತು ಸತ್ಯ ಗೊತ್ತಾಯ್ತು. ನೀನ್ ಅಸುರರ ರಾಜ, ಕಿಡಿಗೇಡಿಗಳ ರಾಜ್ಯದ ಒಡೆಯ, ದುರಹಂಕಾರಿಗಳ ನಾಯಕ, ದುಡ್ಡು ದೌಲತ್ತು ಎರಡರಲ್ಲೇ ಆಡಳಿತ ನಡೆಸ್ತಿರೋ ನೀಚ. ನಿನ್ನ ಅನ್ಯಾಯದ ರಾಜ್ಯದಲ್ಲಿ ನಿನಗಿಂತ ಮೇಲ್ಯಾರಿರ್ತಾರೆ ಹೇಳು? ಅದಕ್ಕೆ ಅಸುರ ಮಹಾರಾಜ್ ಅಂತ ಮರ್ಯಾದೆ ಕೊಡ್ತಿದ್ದೀನಿ ಎಂದವಳ ಮಾತಿಗೆ ಕೋಪಗೊಳ್ಳದವನು, ನೀನ್ ಮದ್ವೆ ಮಾಡ್ಕೊಂಡ್ಮೇಲೆ ಪ್ರಮೋಷನ್ ಸಿಕ್ಕಿದೆ ಅಂತಾಯ್ತು, thank you wifey ಎನ್ನುತ್ತಾ ಲಕ್ಕಿಗೆ ಟೈಮ್ ವೇಸ್ಟ್ ಮಾಡೋಕೆ ಇಷ್ಟ ಆಗಲ್ಲ. ಮತ್ತೆ ವಿಷಯಕ್ಕೆ ಬರೋಣ, ಎಲ್ ನಮ್ಮ ಪಾದ ಪೂಜೆ, ನನ್ನ ಎರಡನೇ ಸವಾಲು ಎನ್ನುತ್ತಾ ಅವನ ಸವಾಲನ್ನ ನೆನಪಿಸಲು ಅವನತ್ತ ತಿರುಗಿ ಒಂದು ಮುಗುಳು ನಗೆ ಹರಡಿದ್ದಳು. ಅವಳ ನಗು ನೋಡಿ ಇವಳ ನಗುವಿನ ಅರ್ಥವೇನು ಎಂದು ಮನದಲ್ಲೇ ಪ್ರಶ್ನಿಸಿ ಅವಳ ಮುಂದೆ ತಲೆ ಕೂದಲಲ್ಲಿ ಒಮ್ಮೆ ಕೈಯಾಡಿಸಿದವ, ಈ ಥರ ಲುಕ್ಕೆಲ್ಲ ಕೊಟ್ಟು ನನ್ನ ಏಮಾರಿಸೋ ಪ್ಲಾನ್ ಬೇಡ ವೈಫಿ, ಪಾದ ಪೂಜೆ ಬೇಡ ಅಂತ ಖಂಡಿತ ಹೇಳಲ್ಲ ನಾನು ಎಂದಾಗ ಅವನ ಬಳಿ ನಡೆದು ಬಂದವಳು ಒಂದು ಮಾದಕ ನಗೆ ಬೀರಿದಳು. ನೀ ಬೇಡ ಅಂದು ನಾನು ಮಾಡೇ ಮಾಡ್ತೀನಿ ಅಸುರ, ಸಾರಿ ಅಸುರ ಮಹಾರಾಜ್, ಯಾಕಂದ್ರೆ ಈ ಚಾರುದು ನಾಲಿಗೆ ಕೆರ ಅಲ್ಲ ಎಂದಾಗ, ಗೊತ್ತು ವೈಫಿ, ಹೇಳು ಎಲ್ಲಿ ಕೂತ್ಕೊಳ್ಳಿ, ಮತ್ತೆ ಪೂಜೆ ಸಾಮಗ್ರಿಗಳು ಇದೆ ತಾನೆ, ಪಾದ ತೊಳೆಯೋ ನೀರು, ಅರ್ಶಿನ, ಕುಂಕುಮ, ಕಡ್ಡಿ, ಕರ್ಪೂರ, ಹೂವು ಎಲ್ಲವೂ ಎಂದು ಅವಳ ಮೊಗ ನೋಡಿ ಗೆದ್ದೆ ಎಂದು ಹುಬ್ಬು ಮೇಲೇರಿಸಿ ಕೇಳಲು ಅದೇ ಮಾದಕ ನಗೆ ಮುಂದುವರಿಸುವ ಚಾರು, ಎಲ್ಲ ಇದೆ ಅಸುರ, ಆದ್ರೆ ಒಂದಿಲ್ಲ ಎಂದು ಸಪ್ಪೆ ಮೊರೆ ಹಾಕಿದಳು. ತಟ್ಟನೆ ನಗು ನಿಲ್ಲಿಸಿ, ಏನದು ವೈಫಿ ಎಂದು ಅತಿ ಸಿಹಿಯಾಗಿ ಕೇಳಿದವನನ್ನ ನೋಡಿ, ಅದು ನಿನ್ ರೂಮ್ನಲ್ಲಿರಲ್ಲ ಅಸುರ, ನಮ್ಮ ಔಟ್ ಹೌಸ್ನಲ್ಲಿರುತ್ತೆ ಅಥವಾ ಗಾರ್ಡನ್ ಶೆಡ್ ಹತ್ರ ಇರುತ್ತೆ ಎಂದು ಉತ್ತರಿಸಿದವಳನ್ನು ನೋಡಿ, ಅಯ್ಯೋ ವೈಫಿ, ಇರೋದೆಲ್ಲ ಮಾಡು, ಅದೆಲ್ಲ ಏನ್ ಬೇಡ, ಜಸ್ಟ್ ನೀನ್ ಪಾದ ಪೂಜೆ ಮಾಡ್ಬೇಕು ಅಷ್ಟೇ ನನ್ನ ಉದ್ದೇಶ, ಮತ್ತೆ ವಿಶ್ ಎಂದವನಿಗೆ ಗೊತ್ತಿಲ್ಲ ಮೇಡಮ್ ಏನಿಲ್ಲ ಅಂತಿದ್ದಾಳೆ ಅಂತ. ಇಲ್ಲ ಅಸುರ, ಅದಿದ್ರೇನೆ ಪಾದ ಪೂಜೆ, ಅದೇ ಇಂಪಾರ್ಟೆಂಟ್ ಪೂಜೆಗೆ, ಅದಿಲ್ಲ ಅಂದ್ರೆ ನಂಗೆ ಪೂಜೆ ಮಾಡೋಕೆ ಇಷ್ಟ ಆಗಲ್ಲ, ಕಷ್ಟ ಆಗುತ್ತೆ ಎಂದು ಕೊರಗಿದಂತೆ ಉತ್ತರಿಸಲು ಅವಳ ಬಳಿ ಮೆಲ್ಲಗೆ ಬರುತ್ತಾ, ಬಟ್ ಈಗ 11 ಗಂಟೆ ಆಗಿದೆ, ಈಗ ಯಾರು ಹೋಗಿ ತರ್ತಾರೆ ಹೇಳು ಎಂದಾಗ, ಅಸುರ ಮಹಾರಾಜ್ ಅವರು ಪಾದ ಪೂಜೆ ಕೇಳಿದ ಮೇಲೆ ತಮ್ಮ ಶ್ರೀಮತಿ ಮಾಡಲೇಬೇಕು ಅಲ್ವಾ, ನಿಮ್ಗೆ ನಿರಾಸೆ ಮಾಡೋಕೆ ಇಷ್ಟ ಇಲ್ಲ, ನೀನ್ ನನ್ನ ತಡಿಬೇಡ, ನಾನೇ ತರ್ತೀನಿ ಎಂದು ನಾಟಕೀಯವಾಗಿ ನಗುತ್ತಾ ಅವನಿಗೆ ಬೆನ್ನು ಹಾಕಿ ಹೊರಟವಳ ಕಾಲು ಆಗ್ಲೇ ಆಕೆಯೇ ಬಿಸಾಡಿದ್ದ ಗಾಜಿನ ಗ್ಲಾಸ್ ಚೂರಿಗೆ ತಾಗುವುದನ್ನು ನೋಡಿ ಅವಳ ನಡು ಬಳಸಿ ತನ್ನೆಡೆಗೆ ಎಳೆದ ಬೀಬಿ. ಅವನ ಆಲೋಚನೆ ಅರಿಯದವಳು, ಬಿಡೋ ಅಸುರ ಎಂದು ಕೂಗುತ್ತಾ ಬಿಡಿಸಿಕೊಳ್ಳಲು ಒದ್ದಾಡುತ್ತಾ ಅವನೊಟ್ಟಿಗೆ ಬೆಡ್ ಸೇರಿದ್ದಳು. ಅವಳ ಅಪರೂಪದ ಅಂದಕ್ಕೆ ಮನಸೋತಂತೆ ಅವನ ಕಣ್ಣುಗಳು ಮಿಟುಕಿಸುವುದೇ ಮರೆತಿತ್ತು.
ಅವನೆಂದರೆ ದ್ವೇಷ, ಅವನೆಂದರೆ ಸಿಡುಕು ಎನ್ನುವ ಹುಡುಗಿಯು ಅವನನ್ನ ನೋಡುತ್ತಾ ಒಂದು ಕ್ಷಣ ಮೌನ ತಾಳಿದ್ದಳು. ಆದರೆ ಅವನಿಂದ ಅವಳಿಗಾಗಿರೋ ಸನ್ಮಾನ ನೆನೆದು ಮುಖ ಕಿವುಚಿದಳು. ಅವಳ ಮೇಲೆ ಬಿದ್ದಿದ್ದವ ತಾನು ಅವಳನ್ನ ಗಾಜಿನಿಂದ ಪಾರು ಮಾಡಿದ್ದೆ ಅಂತ ಹೇಳುವ ಮುನ್ನವೇ, ಥೂ ನಿನ್ ಜನ್ಮಕ್ಕಿಷ್ಟು ನಾಚಿಕೆ ಆಗಲ್ವಾ? ಈ ತರ ಅಸಹ್ಯವಾಗಿ ನಡ್ಕೋತಿದ್ಯಾ? ಸಿಕ್ಕಿದ ಅವಕಾಶ ಅಂತ ಹತ್ರ ಬಂದ್ರೆ ಸರಿಗಿರಲ್ಲ. ಹೌದು, ನಿನ್ಗೆ ಮದ್ವೆ ಮಾಡ್ಕೊಂಡು ಗಂಡನ ಹಕ್ಕು ಚಲಾಯಿಸು ಅಂತ ಹೇಳಿದ್ದು ನಿಜ. ಹಾಗಂತ ಈ ತರ ಮುಂದುವರಿ ಅಂದಿಲ್ಲ ತಾನೆ? ಗಂಡನ ಹಕ್ಕು ಅಂತ ಬಂದಾಗ ಬರೀ ಮೈ ಮುಟ್ಟಿ ಮಾತಾಡೋದು ಅಷ್ಟೇ ಅನ್ಕೊಂಡಿದ್ಯಾ? ಆ ಥರ ಯೋಚನೆ ಬಿಡು, ಹಾಗೂ ಮಿತಿ ಮೀರಿದ್ರೆ ಎಂದು ಅವನಲ್ಲಿದ್ದ ಅಸುರನನ್ನ ಬಡಿದು ಎಬ್ಬಿಸಿದ್ದಳು. ನಿಲ್ಸೆ ಸಾಕು, ನಿಲ್ಸೋ ಎಂದು ಕಿರುಚಿದ ಬೀಬಿ. ಇನ್ನೂ ಅವನ ಒಂದು ಕೈ ಅವಳ ನಡು ಮೇಲೆ ಇಟ್ಟಿದ್ದಾನೆ, ಮತ್ತೊಂದು ಅವಳ ಎಡಭುಜದ ಮೇಲೆ. ಹೌದು ಕಣೆ, ಹೌದು, ನನಗೆ ಮೈ ಮುಟ್ಟದೆ ಮಾತಾಡೋಕೆ ಬರಲ್ಲ. ಏನಿವಾಗ ಹೇಳೋ, ಏನಿವಾಗ ಎಂದು ಕೇಳಿದಾಗ ತೆಪ್ಪಗಾದಳು. ಈ ರೂಮ್ ನೋಡು ಎಷ್ಟು ಬ್ಯೂಟಿಫುಲ್ ಆಗಿದೆ, ಈ ಬೆಡ್ ನೋಡು ಎಷ್ಟೆಲ್ಲ ಅಲಂಕಾರವಾಗಿದೆ ಎನ್ನುತ್ತಾ ಬೆಡ್ ಮೇಲಿಂದ ಹೂಗಳನ್ನ ಒಮ್ಮೆ ಅವಳ ಮೇಲೆ ಎಸರಿದ್ದ. ಏನಿದಲ್ಲ, ಬಿಡು ನನ್ನ ಎಂದು ಸಿಡುಕುತ್ತಿದ್ದವಳ ಗಲ್ಲದ ಮೇಲೆ ಅವ ಹಾಕಿದ ರೋಸಿನ ಎಸಳೊಂದು ಕೂತಿರಲು ಮೆಲ್ಲಗೆ ತೆರೆದ ಬೀಬಿ. ನಾವಿಬ್ರು ಬರೀ ನಿಂತ್ಕೊಂಡೇ ಇದ್ರೆ ಹೇಗೆ ವೈಫಿ, ಅದಕ್ಕೆ ಬೆಡ್ಗೂ ಖುಷಿ ತರಿಸೋ ಪ್ಲಾನ್ ಮಾಡಿದೆ. ಅದು ಅಲ್ಲದೆ ನೀನು ಇಷ್ಟೊಂದು ಅಲಂಕಾರವಾಗಿ ಬಂದಿರೋದು ವೇಸ್ಟ್ ಆಗಬಾರ್ದು ತಾನೆ. ಈ ಡೆಕೋರೇಷನ್ಸ್, ಈ ಬ್ಯೂಟಿ ಯಾವುದು ವೇಸ್ಟ್ ಆಗೋದು ನನ್ಗಿಷ್ಟ ಇಲ್ಲ ಎನ್ನುತ್ತಾ ಅವಳ ಸನಿಹ ಸೇರುವಾಗ ಅವನನ್ನ ದೂರ ತಳ್ಳುವ ಪ್ರಯತ್ನ ಮಾಡುವ ಚಾರು, ಇದೆಲ್ಲ ಬೇಡ ಅಸುರ, ಆಮೇಲೆ ನಾನು ಏನ್ ಮಾಡ್ತೀನೋ ನನಗೆ ಗೊತ್ತಿಲ್ಲ, ಬಿಡು ನನ್ನ ಎಂದಷ್ಟು ಇನ್ನಷ್ಟು ಗಟ್ಟಿಯಾಗಿ ಹಿಡಿದವ. ಯಾಕೆ ಬಿಡ್ಬೇಕು, ಯಾಕೆ ಬಿಡ್ಬೇಕು, ನೀನೇ ಹೇಳ್ದೆ ತಾನೆ ಮುಟ್ಬೇಕು ಅನ್ನೋ ಮದ್ವೆ ಆಗು ಅಂತ. ಈಗ ಮದ್ವೆ ಆಗಿದ್ದೀನಿ, ಎಲ್ಲರ ಸಮ್ಮುಖದಲ್ಲಿ ತಮ್ಮ ಕೊಳ್ಳಿಗೆ ತಾಳಿ ಕಟ್ಟಿದ್ದೀನಿ, ನೀನೇ ಬಯಸಿ ಬಯಸಿ ಬಳಿ ಬಂದಿರೋದು ತಾನೆ, ಯಾಕೆ ಬಿಡ್ಬೇಕು ಎನ್ನುತ್ತಾ ಅವಳ ಕೊರಳ ತಾಳಿ ಕೈಯಲ್ಲಿ ಹಿಡಿದು, ಈಗ ನನ್ನ ಹೆಸರಿನ ಮಾಂಗಲ್ಯ ನಿನ್ ಕುತ್ತಿಗೆಯಲ್ಲಿ ಕೂತಿಲ್ವಾ ಅಂದ್ರೆ ನಂಗೆ ನಿನ್ನ ಮುಟ್ಟೋಕೆ ಲೈಸೆನ್ಸ್ ಇದೆ ಅಂತ ತಾನೇ ಅರ್ಥ. ಈಗ ನನ್ನ ಹೆಸರಿನ ಈ ತಾಳಿ ನಿನ್ನ ಮುಟ್ಟು ಅಂತಿದೆ, ನನ್ನ ಹೆಸರಿನ ಈ ಸುಂದೂರ ಮುದ್ದಾಡು ಅಂತಿದೆ, ಏನ್ ಮಾಡ್ಲಿ, ನಾನ್ ಬೇರೆ ಸರಿಗಿಲ್ಲ ಅಂತ ನೀನೇ ಹೇಳ್ತಿರ್ತೀಯ ಅಲ್ವಾ ವೈಫಿ ಎನ್ನುತ್ತಾ ಅವಳ ಹಾರಾಟ ನಿಲ್ಲಿಸಿದ್ದ. ನಾನೇನು ಬಯಸಿ ಬಯಸಿ ಬಂದಿಲ್ಲ, ನೀನು ಆ ರೀತಿ ಎಲ್ಲರೆದು ಹೇಳ್ಸಿದ್ದು, ಬಿಡು ನನ್ನ ಎಂದು ಒದ್ದಾಡುತ್ತಿದ್ದವಳ ಮಾತಿಗೆ ಕಿವಿ ಕೊಡದೆ, ಈಗ ಎರಡು ಆಪ್ಷನ್ ಕೊಡ್ತೀನಿ, ಒಂದು ನಾನು ಸರಿಗಿದ್ದೀನಿ ಅಂತ ಒಪ್ಕೋ, ಏನು ಮಾಡದೆ ಬಿಡ್ತೀನಿ ಎಂದವ ಉಗುಳು ನುಂಗುತ್ತಿದ್ದ ಅವಳ ಮೊಗದ ಬೆವರು ನೋಡಿ ಒಳಗೊಳಗೆ ನಗುತ್ತಾ, ಇನ್ನೊಂದು ಆಪ್ಷನ್, ನಾನು ಸರಿಗಿಲ್ಲ ಅಂತ ವಾದ ಮಾಡು, ಮಿಕ್ಕಿದ್ದು ನಾನ್ ನೋಡ್ಕೋತೀನಿ ಎಂದು ಕಣ್ಣೊಡೆಯಲು ಗಾಬರಿಯಾದಳು. ಕೌಂಟ್ ಡೌನ್ ಶುರು ಮಾಡ್ತಿದ್ದೀನಿ, 10 ಕೌಂಟ್ ಮಾಡೋ ಅಷ್ಟರಲ್ಲಿ ನಾನು ಸರಿಗಿದ್ದೀನೋ ಇಲ್ವೋ ಒಪ್ಕೋ. 1 2 3 ಎಂದು ಎಣಿಸುತ್ತಿರಲು ಅವಳ ಹೃದಯದ ಬಡಿತ ಅವಳ ಎಣಿಕೆಗಿಂತಲೂ ಜೋರಾಗಿ ಬಡಿಯುತ್ತಿತ್ತು. ಒಂದೊಂದು ಎಣಿಕೆಗೂ ಅವಳ ಸನಿಹಕ್ಕೆ ಬರುತ್ತಿದ್ದವನ ಕಿವಿಗೂ ಅವಳ ಹೃದಯದ ಬಡಿತ ಕೇಳತೊಡಗಿತ್ತು.
ಲೈಕ್, ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.